ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಅದೇ ರೀತಿಯಾಗಿ ರಾಜ್ಯ ಸರ್ಕಾರದಿಂದ ಪಿಂಚಣಿ ಪಡೆಯೋರಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ ಮತ್ತು ಬೆಳವಣಿಗೆ ಕೂಡ ಆಗಿದೆ. ನೋಡಿ ಸ್ನೇಹಿತರೆ, ಈ ಒಂದು ಪಿಂಚಣಿ ಪಡೆಯೋರಿಗೆ ಒಂದು ಖುಷಿಯ ವಿಚಾರ. ಯಾವೊಂದು ವರ್ಗದವರಾಗ್ಬೋದು, ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಎಲ್ಲರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ನಿಮಗೆ ಒಂದು 1000ದಿಂದ 3000 ತನಕ ಹಣವನ್ನು ರಿಲೀಸ್ ಆಗ್ತಾ ಇತ್ತು ಒಟ್ಟಿಗೆ ಎಲ್ಲ ಒಂದು ಪಿಂಚಣಿದಾರರಿಗೆ ಸಂಬಂಧಪಟ್ಟಂತ ಹೇಳ್ತಾ ಇರೋದು. ಇಲ್ಲಿ 600 ರೂಪಾಯಿದಿಂದ ನಿಮಗೆ 3000 ತನಕ ಪಿಂಚಣಿ ಇತ್ತು. ಆಸುಪಾಸು ಒಂದು 600 ರೂಪಾಯಿದಿಂದ 3000 ರೂಪಾಯಿ ತನಕ ನಿಮಗೆ ಪಿಂಚಣಿ ಇತ್ತು ಎಲ್ಲರಿಗೆ ಟೋಟಲ್ ಆಗಿ. ಅಂಗವಿಕಲಗೆ 60 ವರ್ಷ ಮೇಲ್ಪಟ್ಟವರಿಗೆ, 65 ವರ್ಷ ಮೇಲ್ಪಟ್ಟವರಿಗೆ ಬೇರೆ ಕೊಡ್ತಾರೆ, 60-70 ವರ್ಷ ಮೇಲ್ಪಟ್ಟವರಿಗೆ ಬೇರೆ ಸಿಗತ್ತೆ, ಅಂದರೆ ಹೆಚ್ಚಿಗೆ ಆಗ್ತಾ ಹೋಗತ್ತೆ. ಅದೇ ರೀತಿಯಾಗಿ ಈಗ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಸ್ಕೀಮು ಕಾನೂನನ್ನು ಜಾರಿ ಮಾಡಿ 2025 ಜೂನ್ನಿಂದ ಮತ್ತೆ ನಿಮಗೆ ಪಿಂಚಣಿ ಏರಿಕೆ ಮಾಡಿದ್ದಾರೆ 7500 ರೂಪಾಯಿ. ಈ ಒಂದು ಕಾನೂನು ಕ್ರಮವೇನು, 2025 ಜೂನ್ ತಿಂಗಳಿಗೆ ಸಂಬಂಧಪಟ್ಟಂತೆ ಏನು ಮಾಹಿತಿ ಬಂದಿರತ್ತೆ ಒಂದೊಂದೇ ತಿಳಿಸ್ಕೊಡ್ತಾ ಇರೋದು. ಯಾರು ಪಿಂಚಣಿ ಪಡೀತಾ ಇದ್ದಾರಲ್ಲ, ವಿಡಿಯೋ ಕೊನೆತನಕ ನೋಡಿ, ಪ್ರತಿಯೊಂದು ಮಾಹಿತಿ ಇರತ್ತೆ. ಯಾವುದಾದ್ರೂ ಒಂದು ಅಪ್ಡೇಟ್ ಬತ್ತಂದ್ರೆ ಮಾತ್ರ ವಿಡಿಯೋ ಮಾಡೋದು, ಗೊಳಪುರ ನಾನು ವಿಡಿಯೋ ಮಾಡಲ್ಲ, ನಿಮಗೂ ಕೂಡ ಗೊತ್ತೇ ಇರತ್ತೆ. ನಾನು ಪಿಂಚಣಿ ಬಗ್ಗೆ ಹೇಳಿದಾಗೆ ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗುವಂತೆ ತಿಳಿಸ್ಕೊಡ್ತೇನೆ. ಕೆಲವೊಂದೊಂದು ಸಾರಿ ನಮಗೆ ಏನಾದರೂ ಮಿಸ್ಟೇಕ್ ಆಗಿರ್ಬೋದು, ಆದರೆ ಎಲ್ಲ ಒಂದು ವಿಡಿಯೋದಲ್ಲಿ ಆ ರೀತಿಯ ಮಿಸ್ಟೇಕ್ ಆಗೋದಿಲ್ಲ. ಏನು ಸರ್ಕಾರದಿಂದ ಮಾಹಿತಿ ಬಂದಿದೆ ಅದನ್ನೇ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋ ಕೊನೆತನಕ ಕಂಡು ಸಂಪೂರ್ಣ ಮಾಹಿತಿ ಪಡ್ಕೋತೀರ. ಆದಷ್ಟು ನೀವು ಪಿಂಚಣಿ ಪಡೆಯುವಂಥ ಎಲ್ಲರಿಗೆ ವಿಡಿಯೋ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಏನು ಸರ್ಕಾರದಿಂದ ರೂಲ್ಸ್ ಬಂದಿದೆ ಒಂದೊಂದು ತಿಳಿಸ್ಕೊಡ್ತಾನೆ. APS 95 ಈ ಒಂದು ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ದೊಡ್ಡ ಸುದ್ದಿ ಆಗಿರತ್ತೆ. ಜೂನ್ 2025ಕ್ಕೆ ಇದೊಂದು ಅರ್ಥ ಮಾಡ್ಕೊಳ್ಳಿ. ಜೂನ್ 2025ಕ್ಕೆ 7500 ರೂಪಾಯಿ ಪಿಂಚಣಿ, ಅದು ಕೂಡ ನೇರವಾಗಿ ನಿಮ್ಮ ಒಂದು ಖಾತೆಗೆ ಬರತ್ತೆ. ಅರ್ಥ ಮಾಡ್ಕೊಳ್ಳಿ, ಎಷ್ಟಂತ ಹೇಳಿದ್ದೆ ನಾನು, 7500 ರೂಪಾಯಿ. ಮೊನ್ನೆ ನಿಮಗೆ ವಿದ್ಯುತ್ ಮಹಿಳಾ ಅಭ್ಯರ್ಥಿಗೆ 900ರಿಂದ 2300 ತನಕ ವೇತನ ಜಾಸ್ತಿ ಮಾಡಿದರು. ಆದರೆ ಈಗ ಸೆಪ್ರೇಟ್ ಆಗಿರತ್ತೆ, ಅಂದರೆ ಬೇರೆ ಆಗಿರತ್ತೆ. ಈ ಒಂದು AFS 95 ಪಿಂಚಣಿ ಯೋಜನೆ ಅಂದರೆ ಏನು ತಿಳ್ಕೊಳ್ಳಿ. ಈ ಒಂದು ಯೋಜನೆ ಇದೆಯಲ್ಲ, ಇದು ಎಂಪ್ಲಾಯೀಸ್ ಪೆನ್ಷನ್ ಸ್ಕೀಮ್ ಅಂತೇಳಿ 1995 ಇದು ಜಾರಿಗೆ ತಂದಂಥ ವರ್ಷ ಆಗಿರತ್ತೆ. ಅವಾಗಿನಿಂದ ಈ ಒಂದು ಪಿಂಚಣಿ ಕೊಡ್ತಿದ್ದಾರೆ. 1995 ಎಂಬುದು ಭಾರತ ಸರ್ಕಾರ ಎಂಪ್ಲಾಯೀಸ್ ಈ ಒಂದು ಪ್ರಾವಿಡೆಂಟ್ ಫಂಡ್ ಅಗ್ರಿಕಲ್ಚರ್ಸ್ ಇದಕ್ಕೆ ಸಂಬಂಧಪಟ್ಟಂತೆ ಆಗಿರತ್ತೆ. ಇದು ನಡೆಸಿಕೊಳ್ಳುವ ಒಂದು ನಿವೃತ್ತಿ ವೇತನ ಯೋಜನೆ. ಇದು ಸಂಘಟಿತ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ ನಿವೃತ್ತಿ ಉದ್ಯೋಗಗಳಿಗೆ ಸಂಬಂಧಪಟ್ಟಂತೆ ನೀಡುತ್ತಿದ್ದ ಮಾಸಿಕ ವೇತನ. ಇದರಿಂದ ಈ ಒಂದು ಪಿಂಚಣಿಯ ಮುಖ್ಯಾಂಶಗಳು ಸ್ವಲ್ಪ ನೋಡ್ಕೊಳ್ಳಿ. ನಿವೃತ್ತಿಯ ನಂತರ ಮಾಸಿಕ ಪಿಂಚಣಿ ಎಷ್ಟು ಸಿಗತ್ತೆ ಅದ್ರ ಬಗ್ಗೆ ಇರತ್ತೆ. ಕನಿಷ್ಠ 10 ವರ್ಷ ಸೇವೆ ಅಗತ್ಯ. 15,000 ಮಾಸಿಕದೊಂದಿಗೆ ಸಂಬಳ ಪಡೆಯುವ ಉದ್ಯೋಗಿಗಳಿಗೆ ಅನ್ವಯವಾಗುತ್ತದೆ. ಅದರ ಬಳಿಕ ನಿಮ್ಮ ಒಂದು ಜೀವಿತಾವಧಿಯವರೆಗೆ ಪಿಂಚಣಿ ಗ್ಯಾರಂಟಿ, ಅಂದರೆ ನೀವು ಎಷ್ಟು ವರ್ಷ ಬದುಕಿರ್ತೀರಾ ಅಲ್ಲಿ ತನಕ ಈ ಒಂದು ಪಿಂಚಣಿ ಸಿಗತ್ತೆ. ಅದರ ಬಳಿಕ ಕೂಡ ನೀವೇನಾದರೂ ಮರಣ ಹೊಂದಿದ್ರು ಕೂಡ ನಿಮ್ಮೊಂದು ಪತ್ನಿದವರಿಗೆ ಅಥವಾ ನಿಮ್ಮೊಂದು ಪತಿಯವರಿಗೆ ಈ ಒಂದು ಪಿಂಚಣಿ ಕೂಡ ಅನ್ವಯವಾಗತ್ತೆ. ಅವ್ರು ಯಾವ ಅಲ್ಲಿ ತನಕ ಜೀವಿಸ್ತಾ ಇರ್ತಾರಲ್ಲ ಅಲ್ಲಿ ತನಕ ಆ ಒಂದು ಅವರಿಗೆ ಹಣ ಹೋಗತ್ತೆ. ಎಷ್ಟು ಹೇಳಿ? 7500 ರೂಪಾಯಿ. ಇದು ಒಂದು ಕಡೆ ಆದ್ರೆ, ಅದರ ಬಳಿಕ ಸದಸ್ಯ ಮರಣದ ನಂತರ ಪತಿ ಅಥವಾ ಪತ್ನಿ ಮಕ್ಕಳಿಗೆ ಕೂಡ ಪಿಂಚಣಿ ಸಿಗತ್ತೆ. ಆಗಲೇ ತಿಳಿಸ್ಕೊಟ್ಟೇನಲ್ಲ ಆ ರೀತಿಯಾಗಿ. ಇನ್ನೊಂದು ಜೂನ್ 2025ರಲ್ಲಿ EPS ಪಿಂಚಣಿದಾರರಿಗೆ ಏನು ಬದಲಾವಣೆ, ಸ್ವಲ್ಪ ಬದಲಾವಣೆ ಆಗಿರತ್ತೆ ನೋಡಿ. ಇಲ್ಲಿ ಮೊದಲಿಗೆ ನಿಮಗೆ ಸೆಪ್ಟೆಂಬರ್ 1, 2014ಕ್ಕೆ ಮುಂಚಿತವಾಗಿ ಈ ಒಂದು ಎಷ್ಟು ಸಿಗ್ತಾ ಇತ್ತು ಅಂದರೆ ಪಿಂಚಣಿ ನಿಮಗೆ 1,000ದಿಂದ 3,000 ತನಕ ಪಿಂಚಣಿ ಸಿಗ್ತಾ ಇತ್ತು. ಅದರ ನಂತರ ಈಗ ಬದಲಾವಣೆ ಆಗಿರೋದು 7,500 ರೂಪಾಯಿ ಈಗ ಕೊಡ್ತಾರೆ. ಮೊದಲಿಗೆ ಅಷ್ಟಿತ್ತು, ಈಗ ಕೊಡ್ತಾರೆ. DA ಅನ್ವಯಿಸುತ್ತಿದೆ ಅಂತ ಕೇಳಿದ್ದಾರೆ. ಸೀಮಿತ ಮೊದಲಿಗಿತ್ತು, ಈಗ ಸೇರಿಸಬಹುದು ಅಂದರೆ ಬದಲಾವಣೆ ಮಾಡಿದ್ದಾರೆ. ಅದರ ಬಳಿಕ ಪಾವತಿ ವಿಧಾನ ನೋಡಿ, ಕೆಲವೊಮ್ಮೆ DBT ಮೂಲಕವಾಗಿ ನಮಗೆ ಪಾವತಿ ಆಗ್ತಾ ಇತ್ತು ಕೇಂದ್ರ ಸರ್ಕಾರದಿಂದ. ಈಗ ಹಾಗಲ್ಲ, ಈಗ ಡೈರೆಕ್ಟ್ ಆಗಿ 100% ಆಗಿ ನಿಮಗೆ DBT ಮುಖಾಂತರ ಆಗಿನೇ ಹಣ ಬರತ್ತೆ, ಅಂದರೆ ನೇರವಾಗಿ ಬರತ್ತೆ. ಪಾವತಿ ದಿನಾಂಕ ನೋಡಿ ಸ್ನೇಹಿತರೆ, ಅನಿಮಿತಿ, ಯಾವಾಗ ಬೇಕಾದ್ರೆ ಹಾಕ್ತಾ ಇದ್ರು. ಈಗ ಇವತ್ತು ಬಂದ್ರೆ ಬತ್ತು, ನಾಳೆಗೆ ಬಂದ್ರೆ ಬತ್ತು, ಅಥವಾ ಅಚ್ಚಿನಾಡ್ದು ಬಂದ್ರೆ ಬತ್ತು, ಅಥವಾ ಬರದೇ ಇರ್ಬೋದು, ಮುಂದಿನ ತಿಂಗಳಲ್ಲಿ ಕೂಡ ಬಂದ್ರೆ ಬರ್ತಿತ್ತು ಈ ಒಂದು ಪಿಂಚಣಿ. ಈಗ ಹೊಸ ಬದಲಾವಣೆ ಮಾಡಿ ಸ್ವಲ್ಪ ಬೆಳವಣಿಗೆ ಮಾಡಿದ್ದಾರೆ, ಯಾಕಂದ್ರೆ ಅನುಕೂಲ ಆಗಲಿ ಅಂತ ಹೇಳಿ. ಈಗ ಪ್ರತಿ ತಿಂಗಳು ಮೊದಲನೇ ವಾರದಲ್ಲೇ ಪಿಂಚಣಿ ಬರತ್ತೆ. ಇದೇ ಈ ವಾರ ಯಾವುದು? ಮೇ. ಈ ಒಂದು ತಿಂಗಳು ಮೇ ಇದೆಯಲ್ಲ, ಈಗ ಮೊದಲನೇ ವಾರದಲ್ಲೇ ನಿಮ್ಮ ಒಂದು ಖಾತೆಗಳಿಗೆ ಪಿಂಚಣಿ ಹಣ ಕೂಡ ಜಮಾ ಆಗಿದೆ. ಜಮಾ ಆಗಿದ್ದಿಲ್ಲ ಅಂತ ಹೇಳಿ ಒಂದ್ಸರಿ comment ನ ತಿಳಿಸಿ. ಜಮಾ ಆಗೇ ಇರತ್ತೆ, ಜಮಾ ಆಗಲೇಬೇಕು. ಮತ್ತೆ ಆಗಲಿಲ್ಲ ಅಂದ್ರೆ ಇದು ಜೂನ್ ತಿಂಗಳಿಂದ, ಅಂದ್ರೆ ಮುಂದಿನ ತಿಂಗಳಿಂದ ಅನುವಾಗತ್ತೆ. ಈಗ ಜೂನ್ ತಿಂಗಳಿಂದ ಫಸ್ಟ್ ವಾರ ನಿಮಗೆ ಹಣವನ್ನು ರಿಲೀಸ್ ಮಾಡ್ತಾರೆ. 1ನೇ ತಾರೀಕಿಂದ 5ನೇ ತಾರೀಕು 7ನೇ ತಾರೀಕು ಒಳಗಾಗಿ ಹಣ ಬರತ್ತೆ. ಅದ ನಂತರ eKYC ನೋಡಿ ಸ್ನೇಹಿತರೆ, ಇಲ್ಲಿ ಐಚ್ಛಿಕ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕಡ್ಡಾಯವಾಗಿ ಮಾಡಲೇಬೇಕಾಗತ್ತೆ eKYC. ಈಗ EPPO ಅಂತೇಳಿ ಸಂವಹನ, ಇದು ಅಪರೂಪದ ನವೀಕರಣಗಳು ಆಗಿತ್ತು. ಈಗ ಏನು ಬದಲಾವಣೆ ಮಾಡಿದ್ದಾರೆ ಅಂದ್ರೆ SMS, email ಅಲರ್ಟ್ಗಳು ಅಂತ ಕೊಟ್ಟಿದ್ದಾರೆ, ಇದು ಸೇರ್ಪಡೆ ಮಾಡಿದ್ದಾರೆ. ಇದೆಲ್ಲ ನಿಮಗೆ ಅನುವಾಗತ್ತೆ. ಅದ ನಂತರ ಪಿಂಚಣಿದಾರರಿಗೆ ಪ್ರಮುಖ ಸೂಚನೆ ಕೊಟ್ಟಿದ್ದಾರೆ. ಪಿಂಚಣಿ ಈ ಒಂದು ತಡವಾದರೆ ನಿಮ್ಮ ಪ್ರಾದೇಶಿಕ EPPO ಕಚೇರಿಯಲ್ಲಿ ಸಂಪರ್ಕ ಮಾಡಬಹುದು. ಅಂದರೆ ಪಿಂಚಣಿ ಆಧಾರ ಬರಲಿಲ್ಲ ಅಂದರೆ ಈ ಒಂದು EPPOದಲ್ಲಿ ಕಚೇರಿಗೆ ಭೇಟಿ ಕೊಡಬಹುದಾಗಿರತ್ತೆ. ಅದ ನಂತರ ಈ ಒಂದು ಪೋರ್ಟಲ್ ಬಳಸಿ, ಅಂದರೆ UMANG application ಅಥವಾ EPPO ಪೋರ್ಟಲನ್ನು ಬಳಸಿ. ಅದ ನಂತರ ಮೊಬೈಲ್ ನಂಬರ್ ಮತ್ತು ಇಮೇಲ್ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ ಕಡ್ಡಾಯವಾಗಿ. EPPO ಯೊಂದಿಗೆ ಬ್ಯಾಂಕ್ ಖಾತೆ ವಿವರಗಳು ನವೀಕರಿಸಿ.
ಅದೆಲ್ಲ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಇಷ್ಟ ಆಗಿತ್ತು. ಯಾರಿಗೆ 1000 ರೂಪಾಯಿ ಬರ್ತಾ ಇತ್ತು, 1000ದಿಂದ 3000 ತನಕ, ಅವರಿಗೆ ಏನ ಮೇಲೆ 7500 ರೂಪಾಯಿ ಬರತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ ಯಾವುದು ಏನಂತ ಅಂತೇಳಿ. ಈ ಒಂದು APS 95 ಯೋಜನೆ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ, ಏನು ಅಂತ ಅಂಥೇಳಿ. ಮೊದಲಿಗೆ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ, ಈಗ ಬೆಳವಣಿಗೆ ಕೂಡ ಮಾಡಿದ್ದಾರೆ. ಈ ಒಂದು PM Narendra Modi ಅವರು ಯಾರ್ಯಾರು ಪಿಂಚಣಿ ಪಡೀತಾ ಇದ್ದಾರಲ್ಲ ಅಂಥವ್ರಿಗೆ ಶೇರ್ ಮಾಡಿ, ನಿಮಗೂ ಕೂಡ ಅರ್ಥ ಆಗಲಿ. 60 ವರ್ಷ ಮೇಲ್ಪಟ್ಟವರು, ಒಳಗಿನವರು ಎಲ್ಲರಿಗೂ ಅರ್ಥ ಆಗಲಿ. ಮತ್ತು ಈ ಒಂದು ಮೇ ತಿಂಗಳದು ಹಣ ಏನಿದೆಯಲ್ಲ, ಇನ್ನು 15ನೇ ತಾರೀಕು ಆದಮೇಲೆ ನಿಮಗೆ ಬರೋದಕ್ಕೆ ಸ್ಟಾರ್ಟ್ ಆಗತ್ತೆ. ಬರಲಿಲ್ಲ ಅಂದರೆ ಬರತ್ತೆ, ಇಲ್ಲ ಅಂದರೆ ಈ ತಿಂಗಳಲ್ಲಿ ಬರತ್ತೆ. ಅಂದರೆ ಮೊದಲನೇ ವಾರದಲ್ಲೇ ನಿಮಗೆ ರಿಲೀಸ್ ಆಗಿರತ್ತೆ ಹಣ. ಅದ ನಂತರ ಏನಾದ್ರು ಬರಲಿಲ್ಲ ಅಂದರೆ, ಸ್ವಲ್ಪ ಏನಾದರೂ ತೊಂದರೆ ಇತ್ತಂದರೆ 15ನೇ ತಾರೀಕು ಆದಮೇಲೆ ಬರತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ.